ಅತಿವೃಷ್ಟಿ ಪರಿಹಾರವನ್ನ ರೈತರ ಹೆಸರಿನಲ್ಲಿ ವಂಚಿಸಿದ ಕಂದಾಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳ ವಿರುದ್ಧ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕಲ್ಕೆರೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಇದೇ ಶುಕ್ರವಾರ ಪಾದಯಾತ್ರೆ ನಡೆಸಲು ಮುಂದಾಗಿದ್ದಾರೆ.
ಕಡೂರು ತಾಲೂಕಿನ ಕಲ್ಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ಬಂದಂತ ಅತಿವೃಷ್ಟಿ ಪರಿಹಾರದ ಹಣವನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ರೈತರಿಗೆ ನೀಡದೆ ವಂಚಿಸಿದ್ದಾರೆಂದು ಕಲ್ಕೆರೆ ಗ್ರಾಮಸ್ಥರು ಆರೋಪಿಸಿದ್ದಾರೆ. ರೈತರು ಈ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೂ ಮಾಹಿತಿ ತಿಳಿಸಿದ್ದಾರೆ. ಆದರೆ ಇನ್ನೂ ಸಹ ಯಾವುದೇ ಕ್ರಮಗಳು ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಕೆಆರ್ ಮಲ್ಲಿಕಾರ್ಜುನ್, ಪಾಲಾಕ್ಷಮೂರ್ತಿ, ಹಾಲೇಶಪ್ಪ, ಅಭಿಷೇಕ್, ನಿಂಗರಾಜು ಇವರನ್ನ ಮೊದಲು ತನಿಖೆಗೆ ತೆಗೆದುಕೊಳ್ಳಬೇಕು, ನಂತರ ಉಳಿದ ತಪ್ಪಿತಸ್ಥರು ಸಹ ಸಿಕ್ಕಿ ಬೀಳಲಿದ್ದಾರೆಂದು ಗ್ರಾಮಸ್ಥರು ಹೇಳಿದ್ದಾರೆ. ಸದ್ಯ ಅಧಿಕಾರಿಗಳು ತಲೆಮರೆಸಿಕೊಂಡಿದ್ದು, ಹೀಗೇ ಮುಂದುವರೆದರೆ ಪಾದಯಾತ್ರೆ ಮುಖಾಂತರ ಕಡೂರಿಗೆ ತೆರಳಿ ಪ್ರತಿಭಟನೆ ಮಾಡಿ ಅಧಿಕಾರಿಗಳ ಎದುರೇ ವಿಷ ಸೇವಿಸೋದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ. ಘಟನೆ ನಡೆದು 20 ದಿನಗಳು ಕಳೆದಿವೆ. ಶಾಸಕರ ಗಮನಕ್ಕೆ ತಂದರೂ ಕೂಡ ಶಾಸಕರು ಇತ್ತ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕರು ಕೂಡ ಏನೂ ಕ್ರಮ ಕೈಗೊಳ್ಳದೇ ಇರೋದು ಅವರೂ ಕೂಡ ಈ ವಿಷಯದಲ್ಲಿ ಭಾಗಿಯಾದಂತೆ ಕಾಣುತ್ತೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಮೊದಲು ಶಾಸಕರು ಊರಿಗೆ ಆಗಮಿಸಬೇಕು, ಆಗಮಿಸಿ ರೈತರಿಗೆ ಸಾಂತ್ವನ ಹೇಳಬೇಕು ಎಂದಿದ್ದಾರೆ. ಸುಮಾರು 6 ಕೋಟಿಯಷ್ಟು ವಂಚನೆಯಾಗಿದ್ದು, ಕಲ್ಕೆರೆ ಗ್ರಾಮ ಪಂಚಾಯಿತಿ ಒಂದರಲ್ಲೇ 1 ಕೋಟಿಯಷ್ಟು ವಂಚನೆಯಾಗಿದೆ. ಗ್ರಾಮದ ರತ್ನಮ್ಮ ಎಂಬುವರ ಹೆಸರಿನಲ್ಲಿದ್ದ 5 ಪಹಣಿಗಳನ್ನು ಬಳಸಿಕೊಂಡು 1,47,000 ಹಣವನ್ನ ಬೇರೆ ಖಾತೆಗೆ ಜಮಾ ಮಾಡಿಸಿದ್ದಾರೆ. ಈ ತರಹದ ಪ್ರಕರಣಗಳು ನಡೀತಾ ಇದ್ರೂ ಕೂಡ ತನಿಖಾಧಿಕಾರಿಗಳು ಕೈಕಟ್ಟಿ ಕುಳಿತಿದ್ದಾರೆ. ಇದರ ಹಿಂದೆ ಯಾರ ಕೈವಾಡವಿದೆ ಎಂದು ಸ್ಪಷ್ಟಪಡಿಸಬೇಕೆಂದು, ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ನ್ಯಾಯ ಒದಗಿಸಬೇಕೆಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ರು.
ನಾವು ಬಡ ರೈತರ ಮನೆಯಿಂದ ಬಂದಿರೋ ಅಂಥವ್ರು, ನಮ್ಮ ದುಡ್ಡು ಕೂಡ ಹೋಗಿದೆ. ಇದನ್ನು ನಾವು ಈಗ ಒಂದು ತಿಂಗಳಿಂದನೂ ನಾವು ಮೇಲಾಧಿಕಾರಿಗಳಿಗೆ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಅದಕ್ಕೆ ಅವ್ರು ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮದೇ ಆದ ಕಡೂರು ತಾಲೂಕಿನ ಶಾಸಕರಾದಂಥ ಆನಂದರವರು ಓಟ್ ಕೇಳುವಾಗ ಮನೆ ಮನೆಗೆ ಬಂದು ಅಕ್ಕ, ತಂಗಿ, ಅಣ್ಣ, ತಮ್ಮ ಅಂತ ಕಾಲಿಡ್ದು ಓಟ್ ಹಾಕ್ಸಿದ್ರು. ಬಟ್ ಇವಾಗ ಅದೇ ರೈತರದ್ದು ನಮಗೆ ಯಾರಿಗೂ ಸಹಾಯ ಮಾಡಬೇಕು ಅಂತ ಅನಿಸಿಲ್ವಾ? ಈಗ ಫ್ರಾಡ್ ಮಾಡಿರೋ ಅಂತ 4 ಜನದ್ದು ಮಾತ್ರ ನೀವು ಓಟ್ ಹಾಕ್ಸಂದಿದ್ರಾ? ನಮ್ಮ ಯಾರ್ದು ಓಟ್ ನಿಮಗೆ ಬಿದ್ದಿರಲಿಲ್ವಾ? ನಾವು ಹಾಕಿರ್ಲಿಲ್ವಾ? ಆವತ್ತಿನ ದಿನ ಮತ ಕೇಳಕ್ಕೆ ಬಂದಿರ ನೀವು, ಇವತ್ತು ನಮ್ಮ ಕಷ್ಟ ಕೇಳೋಕ್ಕೆ ಯಾಕೆ ಬರ್ತಾ ಇಲ್ಲ? ನಮ್ಮ ಕಷ್ಟ ನಿಮಗೆ ಬೇಡವಾಗಿತ್ತಾ ಹಂಗಾರೆ ಹೇಳಿ? ಇದುವರೆಗೂ DC ಆಗಲಿ AC ಆಗಲಿ ಯಾರು ನಮ್ಮೂರಿಗೆ ತಲೆನೇ ಹಾಕಿಲ್ಲ. ದಯವಿಟ್ಟು ಬರ್ರಿ, ಬಂದು ರೈತರಿಗೆ ಪರಿಹಾರ ಕೊಡ್ರಿ. ಮೊದಲು ಅವ್ರಿಗೆ ತನಿಖೆ ತಗೊಳ್ರಿ, ತನಿಖೆ ತಗೊಂಡು ತಪ್ಪಿತಸ್ಥರಿಗೆ ಯಾವ ಶಿಕ್ಷೆ ಕೊಡ್ಬೇಕೋ ಅದನ್ನು ಕೊಡ್ರಿ. ಆವಾಗ ರೈತರು ನಿಮ್ಮನ್ನು ನಂಬ್ತಾರೆ. ಇಲ್ಲಾಂದ್ರೆ ಯಾವ ಅಧಿಕಾರಿಗಳನ್ನು ರೈತರು ನಂಬಲ್ಲ, ಯಾವ ಶಾಸಕರನ್ನು ಕೂಡ ರೈತರು ನಂಬಲ್ಲ. ಇನ್ನು ಮುಂದೆ ನಮ್ಮೂರಿಗೆ ಬಂದು ಓಟ್ ಕೇಳಬೇಕು ಅಂದರೆ ಇದೇ ಶಾಸಕರು ಬಂದು ನಮ್ಮಲ್ಲಿ ಎಲ್ಲ ಏನೇನು ನಡೆದಿದೆ ಅನ್ನೋ ಮಾಹಿತಿಯನ್ನು ಹೇಳ್ಬೇಕು. ಇಲ್ಲ ಅವ್ರ ಹತ್ರ ದುಡ್ಡು ತಗೊಂಡು ನೀವೇನಾದರೂ ಅವ್ರ ಹತ್ರ ಮಿಂಗಲ್ ಆಗಿದ್ದರೆ ಅದನ್ನು ಹೇಳ್ಬಿಡಿ ನಮಗೆ.
ನಾಳೆ ಸಂಜೆ ಒಳಗೆ ಬಂದು ನಮಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಕಾಲ್ನಡಿಗೆಯಲ್ಲಿ ಕಡೂರು ತಾಲೂಕು ಆಫೀಸಿಗೆ ಮುತ್ತಿಗೆ ಹಾಕ್ತೀವಿ, ಧರಣಿಯನ್ನು ಮಾಡ್ತೀವಿ, ಉಪವಾಸ ಸತ್ಯಾಗ್ರಹನೂ ಕೂಡ ಮಾಡ್ತೀವಿ. ನಾವು ಅದಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಇದಕ್ಕೆ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ 5 ದಿನದ ಗಡುವನ್ನು. ದಯವಿಟ್ಟು DC ಅವರೇ ಬರ್ರಿ, ನಮ್ಮ ಕಲ್ಕೆರೆ ಗ್ರಾಮದ ಮಾಹಿತಿ ಕೇಳಿ ಬರ್ರಿ. ಮೊದಲು ಒಂದು ಹಳ್ಳಿಗೆ ಹಳ್ಳಿನೇ ಮುಳುಗೋಗ್ತಾ ಇದೆ, ಗ್ರಾಮ ಪಂಚಾಯತಿಗಳೇ ಮುಳುಗೋಗ್ತಾ ಇದೆ, ಯಾಕೆ ಬರ್ತಾ ಇಲ್ಲ? ಯಾಕೆ ನಾವು ಯಾರು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ ಜನಗಳು? ಬರ್ರಿ ಮೊದಲು, ಕಷ್ಟಗಳನ್ನ ಪರಿಹಾರ ಮಾಡ್ಬರ್ರಿ ಮೊದಲು. ರೈತರಿಗೋಸ್ಕರನೇ ನಿಮ್ಮನ್ನು ಸರ್ಕಾರ ಆಯ್ಕೆ ಮಾಡಿ ಇಟ್ಟಿರೋದು, ಬರ್ರಿ ನೀವು ಮೊದಲು. ಯಾಕಿನ್ನೂ ಬಂದಿಲ್ಲ? ನಮ್ಮ ಇದೇ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಿರ್ತಕ್ಕಂಥ KR Mallikarjuna, ಇದೇ ಹಳ್ಳಿಯಲ್ಲಿ ವಿ ಆಗಿರ್ತಕ್ಕಂತಹ ಪಾಲಾಕ್ಷಮೂರ್ತಿ ಅವರು, ಮತ್ತು ಇನ್ನೊಬ್ಬರು KR Mallikarjuna ಅಂತ, ಆಲೇಶಪ್ಪ, ಅಭಿಷೇಕ್ ಅಂತ, ಮತ್ತು ಇದರಲ್ಲಿ ನಮ್ಗೆ ಅನುಮಾನಾಸ್ಪದವಾಗಿರೋರು ಇನ್ನೊಬ್ಬರು ನಿಂಗರಾಜ್ ಅಂತ. ಇಷ್ಟು ಜನನೂ ಕೂಡ ಫ್ರಾಡ್ ಕೇಸಲ್ಲಿ ತುಂಬ ಮುಂದೋಗಿ ಅಳವಡಿಕೆ ಆಗಿರುವಂಥವ್ರು ಇವರೇ. ಇವ್ರ ಕೈ ಕೆಳಗಿರೋರು ಯಾರು ಅಂತ ಗೊತ್ತಿಲ್ಲ. ದಯವಿಟ್ಟು ತನಿಖೆ ಮಾಡಿರಿ, ಆಗ ಇನ್ನುಳಿದಂಥವ್ರು ಕೂಡ ಸಿಗ್ತಾರೆ. ಈ 5-6 ಜನವನ್ನು ದಯವಿಟ್ಟು ತನಿಖೆಗೆ ತಗೊಳ್ರಿ. ಆಲೇಶ ಅಂತ ಇದರಲ್ಲಿ ತುಂಬ ಮುಖ್ಯವಾಗಿರ್ತಕ್ಕಂಥವ್ರು, ಮಲ್ಲಿಕಾರ್ಜುನ, ಇವ್ರನ್ನೆಲ್ಲ ಈಗ 6 ಜನ ಏನು ಹೇಳಿದಾನೋ ಇವು 6 ಜನನ ತನಿಖೆಗೆ ಒಳಪಡಿಸಿ ನಿಜವಾದ ಮಾಹಿತಿ ನಿಮಗೆ ಸಿಗುತ್ತೆ.
ನಮ್ಮೂರಲ್ಲಿ ಬೆಳೆ ಪರಿಹಾರ 22-23ರಲ್ಲಿ ಬಂದಿರತಕ್ಕಂಥ ಬೆಳೆ ಪರಿಹಾರ ಯಾವುದೇ ರೈತರಿಗೂ ಒಂದು ರೂಪಾಯಿ ಸಹ ಸಿಕ್ಕಿಲ್ಲ. ಈ ಹಣವನ್ನು ಎಲ್ಲರೂ ಮಿಂಗಲ್ಲಾಗಿ ಎಷ್ಟು ಜನ ಅಂತ ಗೊತ್ತಿಲ್ಲ, 13 ಜನ ಹೆಸರು ಹೇಳ್ತಿದ್ದಾರೆ ನಮ್ಮ ಕಲ್ಕೆರೆ ಗ್ರಾಮದಲ್ಲಿ. ಇಂಥವ್ರು ಅಂತ ನಾವು ಅಲ್ಲಿ ನೇಮ ಹೇಳಕ್ಕೆ ಇಷ್ಟಪಡಲ್ಲ. ಮಾಡಿರೋರಿಗೆ ಈಗ ಏನಾಗಿದೆ ಅಂದರೆ ಇಲ್ಲಿ ಬಂದು ಯಾರಿಗೂ ಹೆಲ್ಪ್ ಮಾಡ್ತಿಲ್ಲ ರೈತರಿಗೆ. ಈಗ ನೋವು ಆಗಿರೋರು ಇಲ್ಲಿ ಮಾತ್ರ ಸ್ಪಂದಿಸ್ತಿದ್ದಾರೆ ಅಷ್ಟೇ, ನಮಗೆ ನೋವಾಗಿದೆ ಬನ್ನಿ ಅಂತ. ಆದರೆ DC ಆಗಲಿ ಮತ್ತು ತಾಲೂಕು ಆಫೀಸಿಂದಾಗಲಿ ಎಲ್ಲ ಬಂದು ಸರ್ವೆ ಮಾಡಿದ್ದಾರೆ. ಬೆಂಗಳೂರಿಂದ AC DC ಎಲ್ಲರೂ. ಅವ್ರು ಬಂದಿಲ್ಲ, ನಿಮಗೆ DC ಬಂದಿಲ್ಲ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಿಂದ. ಬರೀ ಅವ್ರ ಕೈ ಕೆಳಗದ ಅಧಿಕಾರಿಗಳು ಮಾತ್ರ ಇಲ್ಲಿ ಕಳಿಸ್ಕೊಡ್ತಿದ್ದಾರೆ. ಅವ್ರು ಯಾಕೆ ಬಂದಿಲ್ಲ? ತಾಲೂಕು ಇದರಿಂದ ನಮ್ಮ ಕಡೂರು ತಾಲೂಕಿನಿಂದಲೂ ಸಮೇತ ಇವ್ರು ಬಂದಿಲ್ಲ, MLA ಬಂದಿಲ್ಲ. ಓಟ್ ಕೇಳ್ಬೇಕಾದ್ರೆ ಮನೆ ಮನೆ ಬಂದು ಕೈ ಕಾಲು ಹಿಡಿದು ಕಣ್ಣೀರು ಹಾಕಿ ಓಟ್ ತಗೊಂಡ್ರು ಗೆದ್ದೆಯಕ್ಕೆ ಮಾತ್ರವ. ಇವತ್ತು ನಮ್ಮ ರೈತರದ್ದು
ಪರಿಸ್ಥಿತಿ ಏನಾಯ್ತೆ ಅಂತಂತೇಳಿದ್ರೆ, ನಾವು ಈಗ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರ ತನಕ ಅಲ್ಲಿವರೆಗೂ ಹೋಗಿದ್ದು, ಮತ್ತು DC ವರೆಗೂ ಹೋಗಿದ್ವಿ, ಮತ್ತು ಸಚಿವರವರೆಗೂ ಎಲ್ಲರಿಗೂ ಹೋದ್ರು ನಾನು ಸರಿಯಾದ ರೀತಿ ನಮ್ಮ ರೈತರಿಗೆ ಸಿಗ್ತಾಯಿಲ್ಲ ಅಂತೇಳಿ.
ಇದು 1.5 ತಿಂಗಳಿಂದ ಆಗಿರೋಂಥ ದುರ್ಘಟನೆ. ಇದು ರೈತರ ಪರಿಹಾರವನ್ನು ಬಂದಂಥ ಸರ್ಕಾರದಿಂದ ಬಂದಂಥ ರೈತರ ಪರಿಹಾರವನ್ನು ದೌರ್ಜನ್ಯದಿಂದ ಕದ್ದು ಎಲ್ಲರೂ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅವರು ಮತ್ತೆ ಊರಲ್ಲಿಲ್ಲ, ನಾವು ಹೇಳಿದಂಥ ಹೆಸರುಗಳು ಊರಲ್ಲಿಲ್ಲ, ಎಲ್ಲರೂ ತಲೆ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ತಕ್ಷಣ ತೀವ್ರ ವರದಿಯಿಂದ ಅವರನ್ನು ಹಿಡ್ಕೊಂಡು ಅರೆಸ್ಟ್ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಮತ್ತು 1.5-2 ತಿಂಗಳಿಂದ ನಾವು ಎಲ್ಲ ಫುಡ್ ಆಫೀಸಿಂದ, ಇದು ಕೃಷಿ ಇಲಾಖೆ ಮತ್ತು ಕಡೂರು, ಅಜ್ಜಂಪುರ ಎಲ್ಲರಿಂದನೂ ತಿಳಿಸಿದ್ದೀವಿ ನಾವು. ಚಿಕ್ಕಮಗಳೂರು DC ಮತ್ತು ಬೆಂಗಳೂರಲ್ಲಿರುವಂತಹ ಕೃಷ್ಣ ಬೈರೇಗೌಡ ಅವರಿಗೂ ನಾವು ವರದಿಯನ್ನು ತಿಳಿಸಿದ್ದೀವಿ. ಇವ್ರು ಯಾರು ತಲೆಗೆ ಹಾಕೊಂಡಿಲ್ಲ, ಫುಲ್ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡಲು ನಾವು ಇನ್ನೊಂದು 7 ದಿನ ಟೈಮ್ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಅವರಿಗೆ ಟೈಮ್ ಕೊಟ್ಟಿದ್ದೀವಿ. 7 ದಿನದಲ್ಲಿ ನೀವು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಕಾಲ್ನಡಿಗೆ ಮೂಲಕ ಕಡೂರು ತಾಲೂಕಿಗೆ ಬಂದು ಪಾದಯಾತ್ರೆ ಮಾಡಿ ಸ್ಟ್ರೈಕ್ ಮಾಡ್ತೀವಿ, ವಿಷದ ಬಾಟ್ಲಿ ಇಟ್ಕೊಂಡು.
ಸುಮಾರು ಒಂದು 20 ದಿನ ಕಳೆದಿದೆ.
ಹಾಗೂ ಕೂಡ ಯಾರು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. MLA ಅವರು ಇದ್ರ ಬಗ್ಗೆ ಸ್ವಲ್ಪನೂ ಕೇರ್ ಮಾಡಿಲ್ಲ. ಹಂಗಾಗಿ ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಕೇಳ್ಕೊತಿದ್ದೀವಿ ಅಷ್ಟೇ. MLA ಅವ್ರ ಗಮನಕ್ಕೆ ತಂದು ಹೋಗಿ ಅವ್ರು ಬರ್ತೀವಿ ಊರಿಗೆ, ನಿಮ್ಮೂರಿಗೆ ಇನ್ನೊಂದು 2-3 ದಿವಸದಲ್ಲಿ ಬರ್ತೀವಿ ಅಂತ ಹೇಳಿದರು. ಬರಲಿಲ್ಲ. ಬಂದು ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ. ಯಾಕೆ ಬಂದು ಅವ್ರು ಬರಬೇಕಾಗಿತ್ತು, ಬಂದಿಲ್ಲ. ಬರ್ತೀವಿ ಇನ್ನು 2 ದಿವಸ ಬಿಟ್ಟು ಅಂತ ಹೇಳಿದರು. ಅಲ್ಲೇ ಒಂದು ವಾರ ಆಯಿತು ಕರೆದು ಬಂದು ಅವ್ರನ್ನ ಬಂದಿಲ್ಲ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ವಿಷಯ ಹೇಳಿದಾಗ ನನ್ನ ಗಮನಕ್ಕೂ ಬಂದಿದೆ, ಇದ್ರ ಬಗ್ಗೆ ಕ್ರಮ ತಗೊಳಕ್ಕೆ ನಾನು ಇದು ಮಾಡ್ತೀನಿ ಅಂತೇಳಿ ಹೇಳಿದರು. ಅವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂತ ಅನ್ಸುತ್ತೆ.
ಮಾಡಿ ಎಲ್ಲ ಇಲ್ಲೆಲ್ಲ ಸ್ಟ್ರೈಕ್ ಮಾಡಿ ತಹಸೀಲ್ದಾರ್ ಬಂದಿದ್ದರು, JD ಬಂದಿದ್ದರು. ಆಫ್ಟರ್ ಆಲ್ ಇಲ್ಲಿ ಸುತ್ತ ನಮ್ಮ ಜೊತೆಲಿ ಓಡಾಡ್ತಿರೋಂಥ ಹುಡುಗರನ್ನ ಮಾಡಿರೋದು ಅಂಥವ್ರನ್ನ ಇವರು ಬಂದು ತನಿಖೆ ಮಾಡೋಕ್ಕಾಗ್ತಿಲ್ಲ ಅಂದಮೇಲೆ ಇನ್ನು ಯಾರನ್ನು ತನಿಖೆ ಮಾಡ್ತಾರೆ? ಆಮೇಲೆ ಇನ್ನೊಂದು ಪಾಲಕ್ಷಪ್ಪನವ್ರಿಗೆ DC ಹತ್ರ ಮನವಿ ಕೊಟ್ಟು ಎಲ್ಲ ಇದಾಗಿದೆ. ಇದುವರೆಗೂ ಆಲ್ರೆಡಿ ಡ್ಯೂಟಿ ಮಾಡ್ತಾಯಿದ್ದಾರೆ ಅವರು.
ಸಸ್ಪೆಂಡ್ ಮಾಡಿಲ್ಲ.
ಇವರು ತನಿಖಾಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಒಂದು ವಾರ ಗಡುವು ಅಂದರೆ ಎಷ್ಟು ದಿನ ಬೇಕು ಸರ್? ಸುಮಾರು 5ರಿಂದ 6 ಕೋಟಿ ಫ್ರಾಡ್ ಆಗಿರೋದು ಇಲ್ಲಿ. 5ರಿಂದ 6 ಕೋಟಿ ನಮ್ಮೂರಲ್ಲಿ ಒಂದರಲ್ಲೇ 1 ಕೋಟಿಗಿಂತ ಜಾಸ್ತಿ ಫ್ರಾಡ್ ಆಗಿದೆ. ನಮ್ಮ ತಾಯಿಯವರ ಹೆಸರಲ್ಲೇ 7 ಪಾಣಿ ಇದೆ. 7 ಪಾಣಿ 5 ಪಾಣಿನೂ ಯೂಸ್ ಮಾಡಿ
ಒಂದು 5 ಕೋಟಿ ಅಷ್ಟು ಫ್ರಾಡ್ ಆಗಿದೆ. ಅಂತರಗಟ್ಟೆ ಸರ್ಕಲ್ಲು, ನಮ್ಮ ಕಲ್ಕೆರೆ ಸರ್ಕಲ್ಲಿ ಅಷ್ಟು ಫ್ರಾಡ್ ಆಗಿದೆ. ಆದ್ದರಿಂದ ದಯವಿಟ್ಟು ಹೋಬಳಿ ಕೇಂದ್ರದ ಮಟ್ಟದಲ್ಲಿ ಅದು ದಯವಿಟ್ಟು ಆದ್ದರಿಂದ ಯಾರು ತಪ್ಪಿಸೋದಿದ್ದಾರೋ ಅಂಥವರಿಗೆ ಫಸ್ಟು ಅರೆಸ್ಟ್ ಮಾಡಬೇಕು ಅವರು. ನಾವು ಬೇರೆ ಥರದ್ದು ಯಾವುದೂ ಕೇಳಲ್ಲ. ಆ ದುಡ್ಡು ಬರ್ದು ಪರ ಸರ್ಕಾರಕ್ಕೆ ಹೋಗ್ಬಿಡಲಿ, ನಮಗೆ ಆ ಜನನ ಅರೆಸ್ಟ್ ಆಗಬೇಕಷ್ಟೇ. ಅಷ್ಟೇ, ತಪ್ಪಿದ ತನಿಖೆ ಆಗಬೇಕು, ಕ್ರಮ ಆಗಬೇಕು ಸರ್ ಅಷ್ಟೇ. ನನ್ನ ಹೆಸರು ನಾಗರಾಜ.
ನಮ್ಮ ಅಜ್ಜಿ ಗೌರಮ್ಮ ಅಂತೇಳಿ ಹೆಸರು, ನಮ್ಮ ಖಾತೆದಾರರು ಗೌರಮ್ಮ ಅಂತೇಳಿ. ಆ ಗೌರಮ್ಮನ ಖಾತೆದಾರನ ಅದೇ ಹೆಸರನ್ನ ಹುಡುಕ್ಬಿಟ್ಟು ಆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಅಕೌಂಟ್ಗೆ ಮ್ಯಾಚ್ ಮಾಡಿ ದುಡ್ಡನ್ನ 49,050 ರೂಪಾಯಿ ಹಾಕ್ಯಂಡು ತಗೊಂಡಿದ್ದಾರೆ. ಇದಕ್ಕೆಲ್ಲ ಪರಿಹಾರ ಹುಡುಕ್ಬೇಕು ಅಂತ ತನಿಖೆ ಮಾಡಿ, ಸರಿಯಾದ ತನಿಖೆ ನಡೆಸಿ ಆ ಮಧ್ಯವರ್ತಿಗಳನ್ನು VN ಅಷ್ಟನ್ನು ಅರೆಸ್ಟ್ ಮಾಡಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ನಾವು ರೈತರೆಲ್ಲ ಸೇರಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.